ವಿಶೇಷ ಸಭೆ ಬಜೆಟ್ ಮತ್ತೆ ಜನರಲ್ ಬಾಡಿ ಮೀಟಿಂಗ್ ಎರಡನ್ನೂ ಒಂದೇ ದಿನ ಇಟ್ಕೊಂಡಿದ್ದೀವಿ. ಯಾಕಂದರೆ ಸೆಷನ್ ಇದ್ದ ಕಾರಣ ಇವತ್ತು ಎರಡು ಸಭೆನೂ ಒಂದೇ ದಿನ ಇಟ್ಕೊಂಡಿದ್ದೀವಿ. KGF ಶಾಸಕರಾದ ರೂಪಕಲಾ ಶಶಿಧರ್ ಮೇಡಮ್ ಅವರು ಈ ದಿನ ಈ ಮೀಟಿಂಗ್ ಆಗಮಿಸಿದ್ದಾರೆ. ಅವರಿಗೆ ಈ ಪುಷ್ಪ ಗುಚ್ಛದೊಂದಿಗೆ ಅವರಿಗೆ ಸ್ವಾಗತವನ್ನು ಮಾಡ್ತೀವಿ. ಹಾಗೂ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಗೋಪಾಲ್ ರೆಡ್ಡಿ ಸರ್ ಅವರಿಗೂ ಈ ಸಭೆಗೆ ಆಹ್ವಾನಿಸುತ್ತಿದ್ದೇನೆ. ಇದರಲ್ಲಿ ನಮಗೆ 8 ಬೇಡಿಕೆ ಇದೆ ಮೇಡಮ್. ಅದರಲ್ಲಿ ಸಾಮಾನ್ಯ ವಿಭಾಗದಲ್ಲಿ 2,86,77,750 ಬರುತ್ತೆ ಮೇಡಮ್. ಕೆರೆ ಅಭಿವೃದ್ಧಿ ಶುಲ್ಕದಲ್ಲಿ 54 ಲಕ್ಷ ಬರುತ್ತೆ ಮೇಡಮ್. ಅದು ಆದ ಅಂದಾಜು ಹಾಕೊಂಡಿದ್ದೀವಿ, ಆಮೇಲೆ ವೆಚ್ಚ ಹಾಕೊಂಡಿದ್ದೀವಿ ಮೇಡಮ್. ಇದರಲ್ಲಿ ಈಗೇನೆ ಸ್ಲಮ್ಸ್ನಲ್ಲಿ 84 ಲಕ್ಷ ಬರುತ್ತೆ, 80 ಲಕ್ಷ ಖರ್ಚು ಮಾಡ್ತೀವಿ ಅಂತ ಅದು ಹಾಕೊಂಡಿದ್ದೀವಿ ಮೇಡಮ್. ಆಮೇಲೆ ಇದು ಪಾರ್ಕ್ ಮತ್ತೆ CSIದು ಅದು 84 ಲಕ್ಷ 80, ಮತ್ತೆ ಸ್ಲಮ್ ಸೆಸ್ ಬಂದ್ಬಿಟ್ಟು 1,32,500 ಆದಾಯ ಬರುತ್ತೆ ಅಂದ್ಬಿಟ್ಟು ಅದು ಖರ್ಚು 3,70,000 ಅಂತ ಹಾಕೊಂಡಿದ್ದೀವಿ ಮೇಡಮ್. ಅದೇ ಡೆವಲಪ್ಮೆಂಟ್ ವಿಭಾಗ ಒಂದರಲ್ಲಿ 2 ಕೋಟಿ 70 ಲಕ್ಷ ಅಂತ ಹಾಕೊಂಡಿದೆ. 70,13,315 ಆದಾಯ ಅಂತ ಇದೆ. ಅದರಲ್ಲಿ ಖರ್ಚು 1,77,00,000 ಅಂತ. ಯಾಕಂದ್ರೆ ನಮ್ದು ಕಮರ್ಷಿಯಲ್ ಬಿಲ್ಡಿಂಗ್ ಇದೆ ಮೇಡಮ್, ಆ ಫಂಡಲ್ಲಿ ಮಾಡಬೇಕು ಅಂತ ಇಟ್ಕೊಂಡಿದ್ವಿ. ಇವಾಗ ಆಫೀಸ್ ಬಿಲ್ಡಿಂಗ್ ಒಂದು ಮಾಡ್ಬೇಕಂತ commercial building court case court opposite ಅಲ್ಲಿ 100 by 100 ಅಲ್ಲಿ 5 ಕೋಟಿ ಚಿಲ್ಲರೆ ಇರೋದ್ರಿಂದ ನಾವು ಇಷ್ಟು ಖರ್ಚು ಮಾಡ್ಬೋದು ಅಂತ ನಮ್ಮ ಕಡೆಯಿಂದ.
ಖರ್ಚು ಆಮೇಲೆ ಹೇಳಿ, ಆದಾಯ ಹೇಳಿ ಫಸ್ಟ್.
ಆದಾಯ 2 ಕೋಟಿ 70 ಲಕ್ಷ, 70,13,315 ಬರುತ್ತೆ ಮೇಡಮ್. ಅದರಲ್ಲಿ ಖರ್ಚು 1,77,000 ಬರುತ್ತೆ ಮೇಡಮ್, 1 ಕೋಟಿ 77 ಲಕ್ಷ.
1 ಕೋಟಿ.
ಆಮೇಲೆ ಡೆವಲಪ್ಮೆಂಟ್ ವಿಭಾಗ ಎರಡರಲ್ಲಿ 1,83,71,000 ಆದಾಯ ಅಂತಂದ್ರೆ ವೆಚ್ಚ ಬಂದ್ಬಿಟ್ಟು 85 ಲಕ್ಷ ಬಂದಿದೆ. ಹಾಗೆ ಹಿಂದಿನ ವರ್ಷದಲ್ಲಿ ಬಿಲ್ ಪಾವತಿಗೋಸ್ಕರ ಒಂದು 50 ಲಕ್ಷ ಅದು ರಿಸರ್ವ್ ಇಟ್ಕೊಂಡಿದ್ವಿ.
ನೀವ್ ಆಮೇಲೆ ಏನೇನ್ ಖರ್ಚು ಮಾಡ್ತೀರಾ ಅಂತ ಆಮೇಲೆ ಹೇಳಿ.
ಹಾಂ,
ಫಸ್ಟ್ ಅಲ್ಲಿ ನೀವು ಕ್ರೋಢೀಕರಣ ಮಾಡ್ತೀರಲ್ಲ, ರಿಸೋರ್ಸಸ್ ಅಕ್ಯುಮುಲೇಟ್ ಮಾಡ್ತೀರಲ್ಲ, ಯಾವ ಸೋರ್ಸ್ ಇಂದ ರಿಸೋರ್ಸಸ್ ನ ಅಕ್ಯುಮುಲೇಟ್ ಮಾಡ್ತೀರಾ, ಆಮೇಲೆ ಅದನ್ನ ನೀವು ಜಮಾ ಬಂದಾದ್ಮೇಲೆ ಖರ್ಚು ಮಾಡೋದಕ್ಕೆ ಏನ್ ಖರ್ಚಿದೆ, ಯಾವ್ಯಾವ ರೀತಿ ಖರ್ಚು ಆಗ್ಬೇಕಾಗತ್ತ ಆ ವರ್ಷ, ಸ್ಟ್ಯಾಟಿಸ್ಟಿಕ್ಸ್ ಆಮೇಲೆ ಆದಾಯನ ಹೇಗೆ ಅಭಿವೃದ್ಧಿ ಮಾಡ್ಕೊಂಡಿದ್ದೀರಾ ಅದ್ರ ಬಗ್ಗೆ ಸರಿಯಾಗಿ ಹೇಳಿ.
ಓಕೆ, ಹಾಂ, ಹ್ಞೂ ಏನು ಹಾಂ, ಓಕೆ, ಹಾಂ, ಅದು ಇದು ಸ್ಟೇಟ್ಮೆಂಟ್ ಕಂಪ್ಲೀಟ್ ಇದೆ ಮೇಡಮ್. ಇದು ನೆಕ್ಸ್ಟ್ ಬರೋಂಥದ್ದು ಪುಟ ಒಂದರಿಂದ ನಾವು ಅಬ್ಸ್ಟ್ರಾಕ್ಟ್ ಆಗಿ ಹೇಳಿದ್ದೀವಿ ಮೇಡಮ್. ಮಾನ್ಯ ಇದು ಸಾಮಾನ್ಯ ವಿಭಾಗದಲ್ಲಿ ಯಾವ್ಯಾವ ಫಂಡ್ನಲ್ಲಿ ಬರುತ್ತೆ ಅಂದ್ಬಿಟ್ಟು, ಯಾವ ಹೆಡ್ನಲ್ಲಿ ಬರುತ್ತೆ ಅಂದ್ಬಿಟ್ಟು
ಈಗ ನಿಮ್ಮ ಹತ್ರ ಟೋಟಲ್ ಏನ್ ಅಮೌಂಟ್ ಇದೆ
ಇವಾಗ 43 ಲಕ್ಷ ಇದೆ ಮೇಡಮ್, 43 ಲಕ್ಷ ಹಾಂ ಪ್ರೆಸೆಂಟ್.
ಈಗ ನಿಮ್ಮಲ್ಲಿರೋದು?
ಹಾಂ
ಇದಾದ್ಮೇಲೆ ನೀವ್ 8 ಕೋಟಿ ಕಲೆಕ್ಷನ್ ಮಾಡೋಣ.
ಹಾಂ ಹೌದು, ನಿರೀಕ್ಷೆ ಮೇಡಮ್.
ನಿರೀಕ್ಷೆ ಮೇಡಮ್.
ಅಂದ್ರೆ ಇವಾಗ
ಖರ್ಚು ಅಂದ್ರೆ ನೀವ್ 8 ಕೋಟಿ ಹೆಂಗ್ ಖರ್ಚು ಮಾಡ್ಬೇಕು ಅಂತ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡಿದ್ದೀರಿ ಅಂತ ಅನ್ಕೊಂಡೆ.
ಇಲ್ಲ ಮೇಡಮ್, ಇವಾಗ 8 ಕೋಟಿ ಹೆಂಗ್ ಬರುತ್ತೆ ಅಂದ್ರೆ ನಮಗೆ ಡೆವಲಪ್ಮೆಂಟ್ ಪ್ರೈವೇಟ್
ಇಲ್ಲಿ ಕೇಳಿ ಮೇಡಮ್.
ಆಯ್ತು ಅಂದ್ರೆ ಅಡ್ಜಸ್ಟ್ಮೆಂಟ್ ಹೋದಂಗ್ ಹೋಗ್ತಿರ್ತೀರ.
ಇಲ್ಲ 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 ಮೇಡಮ್, ನಿಮ್ ಮೇಲೆ ಹೇಳ್ತಾರೆ ಮೇಡಮ್ ಅಂತ ಹೇಳಿ ನಾವು ಪರ್ಮಿಷನ್ ತಗೊಂಡಿದ್ದೀವಿ.
ನಾವ್ ಯಾವ ಲೇಔಟು ಕೊಟ್ಟಿಲ್ಲ, ನಾವ್ ಕೊಟ್ಟೇ ಇಲ್ಲ, ನಾವ್ ಇವಾಗ್ಲವರೆಗೂ ಒಂದು ಕೊಟ್ಟಿಲ್ಲ.
ಬಂಗಾರಪೇಟೆ ಅವ್ರು ನಮ್ಮ ಸ್ಯಾಲರಿ ಮೇಲೆ ಹೇಳ್ತಾರೆ ನಾವು ಖಾತೆ ಮಾಡ್ಸಿದೀವಿ ಅಂತ. ಅಲ್ಲ ಮೇಡಮ್, ಖಾತೆ ಮಾಡಿ ನಂತರ ಬಿಡ್ತಾ ಇಲ್ಲ.
ಕೊಡ್ಸಿದೀವೇನ್ರಿ ಒಂದಾದ್ರೂ KGF ಅಲ್ಲಿ?
ಇಲ್ಲ ಮೇಡಮ್,
ಒಂದಾದ್ರೂ ಕೊಡ್ಸಿದೀವ?
KGF ಅಲ್ಲಿ ಯಾವ್ದು ಅನಾಥರೈಸ್ಡ್ ಇಲ್ಲ ಮೇಡಮ್.
ನಮ್ಮ
ಖಾತೆ ಈ ಕಡೆ Byangmallepalli
ನಮ್ಮ CMC ಅವರು
KGF CMC limits ಇಲ್ಲ ಮೇಡಮ್.
ಯಾವ್ದೂ ಇಲ್ಲ,
KGF ಯಾವ್ದು ಬರೋದಿಲ್ಲ ಮೇಡಮ್ ಗ್ರಾಮ ಪಂಚಾಯತಿಗೆ.
ನಮ್ಮ CMC ಅಲ್ಲಿ ಯಾವ್ದು ಇಲ್ಲ.
ಯಾವ್ದೂ ಇಲ್ಲ.
ಇವ್ರು ಹೇಳ್ತಿರೋದೆಲ್ಲ ಊರುಗಳ ಸೈಡ್, ನಮ್ಮ ಅರ್ಬನ್ ಲಿಮಿಟ್ಸ್ ಅಲ್ಲಿ ಯಾವ್ದು ಇಲ್ಲ ಮೇಡಮ್.
ನಿಮ್ ಲಿಮಿಟ್ಸ್ ಊರುಗಳಿದಾವ ಅದು. ನಾವು ಹೋಗಿದ್ದೀವಿ ಮೇಡಮ್, ಒಂದು ನಿಮಿಷ ಸರ್ ಮೇಡಮ್, ಕರೆಕ್ಟಾಗಿ ನಾವು ಹೋಗಿದ್ದೀವಿ ಮೇಡಮ್.
ನಮ್ ಲಿಮಿಟ್ಸ್ ಅಲ್ಲಿ ಲೇಔಟೇ ಇಲ್ವಾ?
PDO adjustment ಮಾಡಿ ಖಾತೆಗಳು ಮಾಡಾಕಿದ್ದಾರೆ ಮೇಡಮ್.
unauthorised layouts ಇಲ್ಲ. ಸಿಟಿ ಲಿಮಿಟ್ಸ್, ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ
ಇಲ್ವಾ? ನಮ್ ನಗರಸಭೆ ವ್ಯಾಪ್ತಿಯಲ್ಲಿ
ವ್ಯಾಪ್ತಿಯಲ್ಲಿ ಇಲ್ಲ.
ಇಲ್ಲ,
ಯಾವ್ದು
ಅವ್ರಿಗೆ
ಯಾವ್ದು ಇಲ್ಲ,
ಅನಾಥರೈಸ್ಡ್ ಲೇಔಟ್ಸೇ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಯಾವುದಿಲ್ಲ ಮೇಡಮ್.
ನಮ್ದ್ರಲ್ಲಿ ಇಲ್ಲ, ಸಿಟಿ ಲಿಮಿಟ್ಸ್ ಅಲ್ಲಿ ಇಲ್ಲ.
ಸಿಟಿ ಮಿಸ್ ನಮ್ಮ ಬಂಗಾರಪೇಟೆಗೂ ಇಲ್ಲ, ಇಲ್ಲೂ ಇಲ್ಲ. ವಿಲೇಜ್ ಅಲ್ಲಿ ಹೇಳ್ತಾರೆ ನಮಗೆ ಇಲ್ಲಿ ಸೇರಿರುವಂತ ಗ್ರಾಮಗಳಲ್ಲಿ
ಈ ಗ್ರಾಮ ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಇದೆ ಮೇಡಮ್. ಗ್ರಾಮ ಪಂಚಾಯತಿ ಅವರು CO ಅವರು ಸರ್ಗೂ ನಾನು ರಿಕ್ವೆಸ್ಟ್ ತಗೊಂಡು ಕೊಟ್ಟಿದ್ದೀನಿ.
ಗ್ರಾಮ ಪಂಚಾಯತಿಗೂ ಇದಾವೆ ಲಿಮಿಟ್ಸ್ ಅಲ್ಲಿ.
ಅಲ್ಲಿ ಜಾಸ್ತಿ ಇದೆ. ಯಾಕಂದ್ರೆ ನಮ್ಮಲ್ಲಿ ಮಾಡಿಸ್ಕೊಂಡು ಅವ್ರು ಖಾತೆ ಮಾಡ್ಬೇಕು, ಆಕ್ಚುಲಿ
ತುಂಬಾ ತುಂಬಾ ಮೇಡಮ್,
ಪರ್ಮಿಷನ್ ತಗೊಂಡ್ ನಮ್ಮ ಹತ್ರ ಬಿಲ್ಡಿಂಗ್ ಪ್ಲಾನ್ ಪರ್ಮಿಷನ್ ಇಲ್ಲಿ ತಗೊಂಡು ಆಮೇಲೆ ಅವ್ರು ಮಾಡ್ಬೇಕು, ಮಾಡ್ತಾ ಇಲ್ಲ.
ಪರ್ಮಿಷನ್ ತಗೊಂಡ್ ಮಾಡ್ಬೇಕು. ಹಾಗೆ ಹಾಗೆ ಮಾಡ್ತಾ ಇದ್ದಾರೆ, ಅಲ್ಲಿ ಮಾಡ್ಬೇಕು. ಹೌದು ಹೌದು,
ಅಲ್ಲೇ ಪಂಚಾಯತಿಯಲ್ಲಿ ಖಾತಾ ತಗೊಂಡು ಹಂಗೆ
80% ಅಲ್ಲೇ ಮೇಡಮ್.
ಅಲ್ಲೇ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹಾಗಾಗಿ ನಮ್ಗೆ ಆದಾಯ ಸ್ವಲ್ಪ ಕಡಿಮೆ ಆಗಿರೋದು. ಇವಾಗ ಸ್ವಲ್ಪ ಎವ್ರಿ ಮಂತ್ ನಮ್ಗೆ ಅಟ್ಲೀಸ್ಟ್ ಒಂದು 10 lakhs ಅಷ್ಟು ತನಕ ಜನರೇಟ್ ಆಗ್ತಾ ಇದೆ.
ಕಡಿಮೆ ಇದೆ.
ಇಲ್ಲ ಅದೆಲ್ಲ ರೆಗ್ಯುಲೈಸ್ಡ್ ಆದ್ರೆ ಒಂದು 10 ಲಕ್ಷ ನಮ್ದು ಆವರೇಜ್ 1 ಕೋಟಿ 20 ಲಕ್ಷ ಒಂದು ವರ್ಷಕ್ಕೆ ಅಂತ ಇಟ್ಕೊಂಡಿರೋದು.
ಎವ್ರಿ ಮಂತ್ ಎಷ್ಟು ಬರುತ್ತೆ?
ಅಂದ್ರೆ ಲಾಸ್ಟ್ ಬಜೆಟ್ ಇದ್ರಲ್ಲಿ ಬಂದಿರೋಂಥ ಆದಾಯ. ನಾನು ಆ ಬೇಸಿಸ್ ಮೇಲೆ ಅಲ್ಲ ಅಲ್ಲ ಅಲ್ಲ
ನೀವ್ ಹೇಳಿ ಹೇಳಿ ಅಲ್ಲ, ಎಸ್ ಎನ್ ಅವ್ರು ಅವತ್ತು ಎಷ್ಟು ಗಲಾಟೆ ಮಾಡಿದ್ರು ಹೇಳಿ, ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಹೇಳಿ ಹೇಳಿ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಬರ್ದಿದ್ದೀರ.
ಇದ್ರಲ್ಲೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಇದರಲ್ಲೇ ಇದೆ ಮೇಡಮ್, ಇದು ಇದರಲ್ಲೆಲ್ಲ ಇದೆ ಮೇಡಮ್. ನಮ್ಗೆ ಏನ್ ಬರುತ್ತೆ ನಾವು, ಯಾಕಂದ್ರೆ 24 25ರಲ್ಲಿ ಏನ್ ಬಂದಿದೆ ಅದ್ ನೋಡ್ಕೊಂಡು ನಾವು ಇವಾಗ ಪ್ರೊಜೆಕ್ಟೆಡ್ ಇದು ಮಾಡೋದು
ಇಲ್ಲಿ ಭವಿಷ್ಯತ್ ಕಾಲ ಮೇಡಮ್ ಇರೋದು, ಇದೆಲ್ಲ ಭವಿಷ್ಯತ್ ಕಾಲ ಬರಬಹುದು.
ಬರ್ಬೋದು.
ಬರಬಹುದು ಅಂತ ಮಿನಿಮಮ್ ಹಾಕೊಂಡಿದೀವಿ ಅಷ್ಟೇ.
ಇದು ಮೆಜಾರಿಟಿ ಬಿಲ್ಡಿಂಗ್ ಲೈಸೆನ್ಸ್ ಎಲ್ಲ ನಮ್ಮ ಸಿಟಿವೇ ಮೇಡಮ್ ಬರೋದು.
ಇವಾಗವರೆಗೂ ಏನು ಆದಾಯ ಇರ್ಲಿಲ್ಲ, ಒಪ್ಕೊಳ್ಳೋಣ. ಇನ್ ಮುಂದಕ್ಕೆ ನಗರಾಭಿವೃದ್ಧಿ ಪ್ರಾಧಿಕಾರ ತುಂಬಾ ಪವರ್ಫುಲ್ ಆಗುತ್ತೆ. ಆಮೇಲೆ ರಿಸೋರ್ಸಸ್ ಕೂಡ ತುಂಬಾ ಜಾಸ್ತಿನೇ ಬರುತ್ತೆ. ಥ್ರೂ ನಗರಾಭಿವೃದ್ಧಿ ಪ್ರಾಧಿಕಾರದಿಂದಾನೇ ಪ್ಲಾನಿಂಗು, ಆಮೇಲೆ ವರ್ಕ್ ಎಕ್ಸಿಕ್ಯೂಷನ್, ಮತ್ತೆ ಫಂಡ್ಸ್ ಬಂದ್ರೆ ನಿಮ್ ಮುಖಾಂತರ ಅಥವಾ ನಿಮ್ ಮುಖಾಂತರನೇ ನಗರಸಭೆ ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರದಿಂದಾನೇ ಡೆವಲಪ್ಮೆಂಟ್ಸ್ ಆಗುತ್ತೆ. ಜಾಗ ಡೆವಲಪ್ಮೆಂಟ್ಸ್ ಏನಿದೆ ಅಥವಾ ಇಂಟಿಗ್ರೇಟೆಡ್ ಟೌನ್ಶಿಪ್ ಎಲ್ಲಾನು ಅದ್ರ ಮುಖಾಂತರನೇ ಆಗೋದ್ರಿಂದ ನಿಮ್ಗೆ ಇನ್ಮೇಲೆ ನೂರಾರು ಕೋಟಿ ಗ್ರಾಂಟ್ಸು ಆದಷ್ಟು ಅದೇ ಸರ್ಕಾರದ ಬರುತ್ತೋ ಅಥವಾ PPP model ಅಲ್ಲಿ ಬರುತ್ತೋ ಆ ದುಡ್ಡು ಅಟ್ಲೀಸ್ಟ್ ನಗರಸಭೆ ತಪ್ಪಿದ್ರೆ ಇಲ್ಲಿ ಬರುತ್ತೆ. ಇವರೇ ಎಕ್ಸಿಕ್ಯೂಟ್ ಮಾಡೋ ಏಜೆನ್ಸಿ ಆಗ್ತಾರೆ. ನಗರಸಭೆ ಆಗ್ಲಿಲ್ಲ ಅಂದ್ರೆ ಇವ್ರು ಆಗ್ತಾರೆ. ಇವ್ರು ಸೊ ಆ ತರದಿದೆ. ಇನ್ ಮುಂದೆ ಎಲ್ಲೂ ಈ ತರ ಸುಮ್ ಸುಮ್ನೆ ಸ್ಟ್ಯಾಟಿಸ್ಟಿಕ್ಸ್ ಮಾಡ್ಬಿಟ್ಟು ಇಷ್ಟು ಕೋಟಿ ಬರ್ಬೋದು ಬರ್ಬೋದು ಅಂತ ಹೇಳ್ತಾನೆ ಇರ್ಬೇಡಿ, ಹೇಳ್ತಾನೆ ಇರ್ಬೇಡಿ ಆ ತರ.
ಅಲ್ಲ, ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಮೇಡಮ್? ಅನ್ನಾಶ್ರಯ ಇದನ್ನ ನಿಲ್ಲಿಸ್ಬೇಕು. ಖಾತೆ ಮಾಡೋದ್ ನಿಲ್ಸಿದ್ರೆ ಖಂಡಿತ ಎಲ್ಲಾರು ಲೇಔಟ್ ಬರ್ತಾರೆ ಇಲ್ಲಿ, ನಮ್ಗೆ ಆದಾಯ ಬರುತ್ತೆ.
ಇನ್ಫ್ಯಾಕ್ಟ್ ನೀವು PDO ಒಂದು ಮೀಟಿಂಗ್ ಹಾಕಿ
ಅವತ್ತು ಊಟ ಮಾಡ್ತಾ ಇದ್ದಾರೆ ಮಿನಿಸ್ಟ್ರು.
ಸ್ಟ್ರೆಸ್ ಮಾಡಿ ಸರ್ ನೀವು ಪ್ಲಾನಿಂಗ್ ಪ್ರದೇಶದಲ್ಲಿ.
ಅಲ್ಲ ಅಲ್ಲ, ಊಟ ಮಾಡ್ತಾ ಇದ್ದಾರೆ ಮಿನಿಸ್ಟ್ರು.
ಲೋನ್ ಕೊಡ್ತಾ ಇದ್ವಿ, ಡೆಪಾಸಿಟ್ ಮಾಡಿದ್ವಿ.
ಅದಕ್ಕೋಸ್ಕರ
ನಾವು ಓನ್ ಅಮೌಂಟ್ ಹಾಕೋಣ ಅಂದ್ರೆ ಎಲಿಜಿಬಿಲಿಟಿ ಇಲ್ಲ. ನಾವ್ ಏನ್ ಮಾಡ್ಬೇಕು ಮೇಡಮ್? ಇಲ್ಲಿ ಬಂದು ಒಂಥರ ಕೂತ್ಕೊಂಡು ನಮ್ಗೆ ಯಾರು ಕೆಲಸ ಕೇಳೋದಿಲ್ಲ, ಆ ತರ ಆಗಿದೆ ಮೇಡಮ್. ಅಟ್ಲೀಸ್ಟ್ ನೀವಾದ್ರೂ ಏನಾದ್ರು ಒಂದು ಫಂಡ್ ಮಾಡಿ ಮೇಡಮ್.
ಯಾವಾಗ ಇಂಥ ಜಾಗನೇ ಅಭಿವೃದ್ಧಿ ಮಾಡ್ಬೇಕಾಗಿರೋದು, ಇಂಥ ಜಾಗನೇ ಎಲ್ಲ ಇರೋ ಜಾಗ ಬಂದ್ ಖರ್ಚು ಮಾಡ್ಬಿಟ್ಟು ಕೈ ಕಾಲು ಆಡ್ಸ್ಕೊಂಡು ಹೊಟ್ಟೋದ್ರೆ ಅದನ್ನ ಲೀಡರ್ಶಿಪ್ ಅನ್ನಲ್ಲ.
ನೋಡಿ ಮೇಡಮ್, ನಾನ್ ನಿಜವಾಗ್ಲೂ ಮೇಡಮ್ ಕೇಳಿ ಮೇಡಮ್, ಇಲ್ಲಿ ಯಾರನ್ನ ಈ ಪೇಪರ್ ಅವ್ರನ್ನ ಕೇಳಿ, ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ ಮೇಡಮ್ ನಿಜವಾಗ್ಲೂ.
ಯಾವ ಜಾಗದಲ್ಲಿ
ಆ 1 ಎಕರೆ 17 ಗುಂಟೆ ಕೂಡ ನಾವು ಮೈತ್ರಿ ಮೇಡಮ್ ಹತ್ರ ಒಂದು ತಿಂಗಳು ತಿರುಗಿ ಆದೇಶ ಮಾಡಿಸ್ಕೊಂಡು
ಅದು 5 ಕೋಟಿ ಬರುತ್ತೆ ಮೇಡಮ್ ಅದು ಕಮರ್ಷಿಯಲ್.
மீட்டிங்ல நம்ம பேசக்கூடாது.
ಅವ್ರ ಹೆಸರಿಗೆ
ಒಂದ್ ಕೆಲ್ಸ ಈಗ ಮಾಡೋಣ,
அவங்க மீட்டிங் நடந்துன்னு நீ ஏன் பேசுற?
ಚೇರ್ಮನ್ ಹೆಸರಿಗೆ, ಈಗ ಆಯುಕ್ತರ ಹೆಸರು ಮಾಡಿಸ್ಕೊಂಡ್ ಬಂದಿದ್ದೀನಿ. ಈಗ ಮಾರೋ ಅಂತದ್ದು ಮಾಡಿದ್ದಾರೆ.
ಒಂದ್ ಕೆಲ್ಸ ಮಾಡೋಣ. ನಮ್ಗೀಗ ಯಾವ್ದು ಈ 5 ಕೋಟಿ ಆದಾಯ ಇದೆ ಅಂತ ಹೇಳ್ತಾ ಇದಾರಲ್ಲ, ಆ 5 ಕ್ರೋರ್ಸ್ ನ ನಮ್ದೊಂದ್ ಲೇಔಟ್ ಯಾವ್ದೋ ಇದೆ ಅಂತ ಹೇಳ್ತಾ ಇದ್ರು, ಜಾಗ ರೈತರ ಹತ್ರ ತಗೊಂಡಿರೋದು.
நீ மெம்பரா? நான் மெம்பரா? அதெல்லாம் அப்புறமா.
ಅದಕ್ಕೆ ಮೇಡಮ್ ಅದು
ಅದನ್ನ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ರೆ ಅದು ರೈತರು ಕೂಡ ಸ್ವಲ್ಪ ನಂಬಿಕೆ ಬರುತ್ತೆ. ನಮ್ಮ ಹತ್ರ ಜಾಗ ಕೊಟ್ಟೆ ತುಂಬಾ ವರ್ಷ ಆಯ್ತು ರೈತರು ಜಾಗ ಕೊಟ್ಟು, ಹೆಂಗೂ ನಮ್ಮ ಹತ್ರ ಬಂಡವಾಳ ಇರ್ಲಿಲ್ಲ ಇಷ್ಟು ವರ್ಷನೂ ಕೂಡ. ಬರೋ 5 ಕೋಟಿಯಲ್ಲಿ ಬರೀ ಬಿಲ್ಡಿಂಗ್ಗೆ ಸ್ವಲ್ಪ ಡೈವರ್ಟ್ ಮಾಡಿ 20%.
ಅದು ಏನಂದ್ರೆ ಮೇಡಮ್, ಶಾಸಕರು ಶಾಸಕರು ಏನಂದ್ರು, ಇವಾಗ 5 ಕೋಟಿ ಬರೋದು ಆಕ್ಷನ್ ಮಾಡಿದಾಗ 5 ಕೋಟಿ ಬರುತ್ತೆ. ಅದು ನೀವು ಅಸೆಟ್ ಬ್ಯಾಂಕಲ್ಲಿ ಇಟ್ಟರೆ ನಮಗೆ ಸ್ಟೇಟ್ಮೆಂಟ್ KVS ಅವ್ರು ಕೇಳ್ತಾರೆ, ಮಿನಿಮಮ್ 3 ಕೋಟಿ ನಿಮ್ ಸ್ಟೇಟ್ಮೆಂಟ್ ಅಲ್ಲಿ ಇದ್ರೆ ನಾವು 30 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ MLA sir.
ಹೌದು,
ಅದಕ್ಕೆ ಇವಾಗ ಆ ಸ್ಕೀಮ್ಗೆ 21 ಕೋಟಿ ಚಿಲ್ಲರೆ ಆಗುತ್ತೆ ಅದು ನಮ್ಮ 50-50 ಸ್ಕೀಮ್. ಅದಕ್ಕೆ 25 ಕೋಟಿ ಮತ್ತೆ ನಮ್ಮ ಆಫೀಸ್ ಬಿಲ್ಡಿಂಗ್ಗೆ
ಒಂದ್ ಹಂಗ್ ಮಾಡೋಣ, 3 ಕೋಟಿ ಡೆಪಾಸಿಟ್ ತೋರ್ಸೋಣ, 3-3.5 ಕೋಟಿ ಡೆಪಾಸಿಟ್ ತೋರ್ಸೋಣ. ಮಿಕ್ಕಿದ ದುಡ್ಡನ್ನ ನಿಮ್ಗೆ ಹೆಂಗೋ ಆಫೀಸ್ ಇಲ್ಲ ಅಂತ ಓಡಾಡ್ತಾ ಇದ್ದೀರಾ, ಹೆಂಗೂ ಕೋರ್ಟ್ ಪಕ್ಕ ಆಫೀಸ್ ಬಂದ್ರೆ ಅದು ಪ್ಲಾನ್ ಮಾಡಿಸಿದ್ರು 2-2.5 ಕೋಟಿ ಆಗೇ ಆಗುತ್ತೆ, ಹೌದಲ್ವಾ? ಅದಾದ್ಮೇಲೆ ಇಮಿಡಿಯೇಟ್ ಆಗಿ ರೈತರ ಜೊತೆ ಒಂದ್ಸತಿ ಅಲ್ಲೇ ಮೀಟಿಂಗ್ ಕರೆಯೋದ, ಎಲ್ಲಿ ಮೀಟಿಂಗ್ ಕರೆಯೋದು
ಅದು ಈಗ
ಇಲ್ಲೇ ಕರಿಬೇಕು.
ಮಾಡಿ ರೈತರನ್ನ.
ಕರ್ಸ್ತೀವಿ ಮೇಡಮ್. ಅದು ನಮ್ಗೆ ಫಂಡ್ ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಎಲ್ಲಾರನ್ನು ಫಂಡ್ ಅಲ್ಲ ಮಾಡ್ತಾ ಇದೀವಿ ಅಲ್ಲಿ.
ಫಂಡ್ ಬಂದಾಗೆಲ್ಲ ನಾವು ಫಂಡ್ ಈ ತರ ಅಪ್ಲೈ ಮಾಡ್ತಾ ಇದೀವಿ, ಒಂದ್ 20 ಕೋಟಿ 25 ಕೋಟಿ ನಮಗ್ ಫಂಡ್ ಕೊಡ್ತಾರೆ, ನಮ್ಗೆ ಈ ತರ 3 ಕೋಟಿ ಡೆಪಾಸಿಟ್ ತೋರಿಸಿದೀವಿ, ಅದ್ರ ಹತ್ರಷ್ಟು 10 ಟೈಮ್ಸ್ ಅಷ್ಟು ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದರಿಂದ ಈ ತರ ಪಕ್ಕದ ನಮ್ ಶಾಸಕರ ಬಂಗಾರಪೇಟೆ ಅವರು ಕೂಡ, ಅವ್ರಿಗೂ ರೈತರು ಬಹಳ ವರ್ಷಗಳು ಕಾಯಿಸಿರೋದ್ರಿಂದ ಅವ್ರಿಗೂ ಕಳ್ಕಳಿ ಇದೆ, ನಮಗೂ ಕಳ್ಕಳಿ ಇದೆ. ಸೊ ಎರಡೂ ವಿಚಾರ ಅವ್ರ ಹತ್ರ ಚರ್ಚೆ ಮಾಡಿ ರೈತರ ಹತ್ರ ಆ ಜಾಗ ಮತ್ತೆ ಒಂದ್ಸತಿ ಖಾತ್ರಿ ಆದ್ರೆ ಆ ಜಾಗ ಡೆವಲಪ್ ಮಾಡೋದಕ್ಕೆ ಇವ್ರಿಗೆ ಸೋರ್ಸ್ ಸಿಗುತ್ತೆ. ಇವತ್ತವರೆಗೂ ಒಂದೇ ಒಂದ್ ಕೆಲ್ಸಾನು ಮಾಡಿಲ್ಲ. ಆ ಬೋರ್ಡ್ ಕೂಡ ಸರಿಯಾಗಿರೋದು ಹಾಕಿಲ್ಲ.
ಇನ್ನೊಂದು ಮಾಡ್ಬೋದು
ನಾನು ಯಾವಾಗಪ್ಪ ಬೋರ್ಡ್ ಚೇಂಜ್ ಮಾಡೋದು ಅನ್ಕೊಂತ ಇದ್ದೆ. ಫಸ್ಟ್ ಬೋರ್ಡ್ ಚೇಂಜ್ ಮಾಡ್ಬೇಕು.
ಹೊಸದಾಗಿ ಹಾಕ್ತಿರೋದು ಅಬ್ಬಾಸ್ ಅವ್ರು ಹಾಕ್ತಿರೋದು ಮೇಡಮ್.
ನೀವೇ ನಗ್ತಾ ಇರ್ತೀರ, ನೀವೇ ನಗ್ತಾ ಇರ್ತೀರ ಬಂದಾಗೆಲ್ಲ.
ನಾನು ಬಂದ್ಮೇಲೆ ಇಲ್ಲ, ನಾವು ಬಂದ ಮೇಲೆ ಹಾಕ್ತಿದ್ದಾರೆ.
ಫಸ್ಟ್ ಬೋರ್ಡ್ ತೆಗೀರಿ, ಆಮೇಲೆ ಬೋರ್ಡ್
ಇದು ನಾ ಬೇರೆ ಹಾಕ್ತೀವಿ ಮೇಡಮ್.
ಮೇಡಮ್. ಯಾವ್ದು ಲೇಔಟ್ ಇನ್ನೊಂದು ಮಾಡ್ಬೇಕು ನಾವು ಪ್ರೈವೇಟ್. ನಾವು ಇವಾಗ ಈಗ ಕೇಳಿ ಮೇಡಮ್, ನೀವು ಒಂದು ಪರ್ಮಿಷನ್ ಕೊಡ್ಬೇಕು.
ಅಲ್ಲ, ಅದು ಒಂದ್ ಫಸ್ಟ್ ಕಂಪ್ಲೀಟ್ ಆಗಿ
ಇವ್ರು ಅದಕ್ಕೂ ಪರ್ಮಿಷನ್ ಕೇಳ್ತಾರೆ, ನಮ್ಗೆ ಅದು ಸರಿಯಾಗಿ ಗೊತ್ತಾಗ್ತಿಲ್ಲ. ನೀವು ಯಾರನ್ನು ಮೀಟ್ ಮಾಡ್ಬೇಕು? ಇಲ್ಲ, ನಾನು ಹೋಗ್ತೀನಿ ಮೇಡಮ್, ಡೈಲಿ ಹೋಗ್ತೀನಿ ಆಫೀಸ್ಗೆ.
ಯಾರನ್ನ ನೋಡ್ಬೇಕು?
ಮೇಡಮ್ ಇಲ್ಲಿ ಕೇಳಿ ಮೇಡಮ್, ನಾನು ಇದಕ್ಕೋಸ್ಕರ ಅಲ್ಲ, ನಂದು ಆಫೀಸ್ ಇದೆ, ನನ್ನ ಸೆಕ್ಯೂರಿಟಿ ಏಜೆನ್ಸಿ, ಡೈಲಿ ಬೆಂಗಳೂರು ಹೋಗ್ತೀನಿ.
ಧರ್ಮೇಂದ್ರ.
ಅಟ್ಲೀಸ್ಟ್ ಇವ್ರು ತಿಳಿಸಿದ್ರೆ ನಾವು ಇವಾಗ ಒಂದು ಯಾರು ಕೊಟ್ಬಿಟ್ಟು 26 ಎಕರೆಗೆ ಒಂದು 40% ಅಮೌಂಟ್ ಕಟ್ಟಬೇಕಂದ್ರೆ ಕಟ್ಟೋರು ಇದ್ದಾರೆ. ಅದರಲ್ಲಿ ನಾವು ಡೆವಲಪ್ ಮಾಡ್ಕೋಬೇಕು, ಗೌರ್ಮೆಂಟ್ ಕೊಡಬೇಕು, ಅದು ವೇಟೇ ಮಾಡೋಷ್ಟಿಲ್ಲ ಮೇಡಮ್. ಈಗ ನೀವು ಎಕ್ಸಾಂಪಲ್ ಮೇಡಮ್, ನೀವು ಸೈಟ್ ಬೇಕು ಅಂತ ನಮ್ಮ ಹತ್ರ ಬುಕ್ ಮಾಡಕ್ಕೆ ಬರ್ತೀರಾ, ನಾವು ಯಾರು ಕೊಡ್ತೀವಿ, ಒಂದು 15 ಲಕ್ಷ ಸೈಟ್ ಆಗುತ್ತೆ, ಇಲ್ಲ 15 ಲಕ್ಷ ಆಗುತ್ತೆ, 40% ಒಂದು 6 ಲಕ್ಷ, ಇಂಥದ್ದು 190 392 ಸೈಟ್ ಮೇಡಮ್.
ಹೌದಾ?
392 ಸೈಟನ್ನು ಒಬ್ಬೊಬ್ಬರು ಈಗ ಕೇಳಿ ಮೇಡಮ್, ಒಂದು ನಿಮಿಷ ನೀವು ಪರ್ಮಿಷನ್ ಕೊಡ್ಸಿ ಮೇಡಮ್, ನೀವು ಹೂ ಅಂದ್ಬಿಡಿ, ನಾನು ಮಾಡಿಸ್ತೀನಿ ಮೇಡಮ್, ನನ್ನ ಕಾಸು ಹಾಕಿ ನಿಜವಾಗ್ಲೂ ಮಾಡಿಸ್ತೀನಿ.
ನೀವು ಲೆವೆಲ್ ಮಾಡ್ದೆ, ಫೆನ್ಸ್ ಹಾಕ್ದೆ, ಯಾರ್ ಬರ್ತಾರ ಆ ಜಾಗದಲ್ಲಿ? ಅವ್ರು ಮಾಡ್ತಾರಂತೆ.
ಮೇಡಮ್, ಆ ಥರ ಪ್ರೊವಿಷನ್ ಇಲ್ಲ ಸಾಹೇಬರು.
ಅದು ಇದು ಇಲ್ಲಿ ನಾವೇನ್ ಮಾಡೋದು?
ಲಾಸ್ಟ್ ಟೈಮ್ ಅದು ಹೇಳ್ದಂಗೆ ಅಲ್ಲ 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 ಅಲ್ಲ,
ಪ್ರೆಸಿಡೆಂಟ್ ಒಳ್ಳೆಯವನು ಬಂದು ಏನ್ ಮಾಡೋದು ಇಲ್ಲಿ
ಬನ್ನಿ ರಾಜಶೇಖರ್, ಬನ್ನಿ,
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಏನಂತಂದ್ರೆ ನಮ್ಮಲ್ಲಿ ಪ್ರೊವಿಷನ್ ಏನಂದ್ರೆ,
ಸರ್? ನನ್ ಕಾಸು ಬೇಡ ಸರ್,
ಇಲ್ಲೇ ಬನ್ನಿ ರಾಜಶೇಖರ್.
ಅಲ್ಲ, ನೀವು ಮಾಡಲ್ಲ
ಇಲ್ಲಿ ಕೇಳಿ ಮೇಡಮ್, ಸ್ವಲ್ಪ ನೀಟಾಗಿ ಹೇಳಿ, ನನ್ ಕಾಸು ಬೇಡ, ನನ್ ಕಾಸು ಹಾಕೋದು ಬೇಡ, ನಾವ್ ಚೆನ್ನಾಗೂ ಇರಲ್ಲ. ನೀವು ಸೈಟ್ ತಗೊಂಡು ಅವ್ರು ಕೊಡ್ತಾರೆ, 5 ಲಕ್ಷ ಕೊಡೋದೆ, ನಮ್ಮ ಮೇಲೆ ನಂಬಿಕೆ ಇರ್ಬೇಕು.
ಆ ಕಡೆ ಆ ಕಡೆ ಸರ್.
JCB ಕೊಡ್ತೀವಿ ಅಲ್ಲಿ, JCB ನೀಟಾಗಿ ಅಲ್ಲಿ ಕ್ಲೀನ್ ಮಾಡೋಕ್ ಶುರು ಮಾಡಿದ್ರೆ ಮೇಡಮ್, 2 ನಿಮಿಷ ಮೇಡಮ್, ನೀಟಾಗಿ JCB ಬಿಟ್ರೆ ನೀವು ಡೆವಲಪ್ ಮಾಡ್ತಾರೆ ಅಂತ ಒಂದು ನಂಬಿಕೆ ಬರುತ್ತೆ.
ಎಲ್ಲ ಕವರ್ ಮಾಡಕ್ ಹೋಗ್ಬೇಡಿ ಅಪ್ಪ, ಇದೆಲ್ಲ ಪ್ರೊಸೀಜರ್ ಏನಿದೆಯೋ ಅದು ಮಾತ್ರ ಕವರ್ ಮಾಡಿ.
ಆಗ ಏನ್ ಮಾಡ್ತಾರೆ, ಸೈಟ್ ತಗೊಳ್ಳೋರು 15 ಲಕ್ಷ ಹಾಕೋರು 5 ಲಕ್ಷ ಅಡ್ವಾನ್ಸ್ ಮಾಡು ಅಂದ್ರೆ 100% ಮಾಡ್ತಾರೆ. 400 ಸೈಟ್ಗೆ 5 ಲಕ್ಷ ಅಡ್ವಾನ್ಸ್ ಬಂದ್ರೆ ಎಷ್ಟು ಕೋಟಿ ಆಯ್ತು ಮೇಡಮ್?
ಅದು ರೈತರದು ರೇಷಿಯೋ ಮೇಲೆ ಹೋದಾಗ ರೈತರಿಗೂ 50%
50-50 ರೇಷಿಯೋ ಇರುತ್ತೆ.
ಹೌದು ಮೇಡಮ್, ಹೌದು ಮೇಡಮ್, ನಾವಾಗ ಡೆವಲಪ್ಮೆಂಟ್
ಹೋಗುತ್ತೆ ಅಲ್ವಾ? ಪ್ರೊಸೀಜರ್ ಯಾಕೆ ನೀವು ಅವ್ರಿಗೆ ಕೊಟ್ಟಿಲ್ಲ? ಎಷ್ಟ್ ದಿನ ಆಯ್ತು ಅವ್ರ ಅಧ್ಯಕ್ಷರಾಗಿ?
ಅವ್ರಿಗೆ ನಾವು ಇನ್ನ ಟೆಕ್ನಿಕಲ್ ಒಪಿನಿಯನ್ ಕಳ್ಸಿದ್ವಿ ಮೇಡಮ್. ಅಲ್ಲಿ PWD ಇಂದ
ಎಲ್ಲಿ
ಎಷ್ಟು ವರ್ಷ ಆಯ್ತು ಸರ್?
ಅಪ್ರೂವಲ್ ಆಗಿ ಬಂದಿದ್ರೆ ನೀವು
20 ವರ್ಷ ಆಗಿದೆ ಅದನ್ನ ಮಾತುಕತೆ ನಡೆಸಿ. ನಾನು ಬಂದ ಮೇಲೆ ಅಲ್ಲ, 20 years back ಅದನ್ನ ನೀವು ತಗೊಂಡಿದ್ರು ಕೊಡೋಕೆ.
ಅವ್ರು
ಏನು
ಎಷ್ಟು ಜನ
ಅವಾಗ
ಮಾಡಿಲ್ಲ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ,
ರೈತರು ಕೊಟ್ಟಿದ್ರು?
2014ರಿಂದ ಯಾರು ಮಾಡಿಲ್ಲ ಮೇಡಮ್, ಬಂದಿರೋ ದುಡ್ಡೆಲ್ಲ ಆಂಧ್ರ.
ಅವ್ರು ಕೋರ್ಟ್ಗೆ ಹೋಗಿದ್ದಾರೆ ಸರ್.
ಇವಾಗ ನಾನು ಬಂದ್ಮೇಲೆ ಪ್ರೋಸೆಸ್ ಮಾಡಿ ನಾನು ಟೆಕ್ನಿಕಲ್ ಅಪ್ರೂವಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ.
ನಮ್ಗೆ ನಮ್ ಜಮೀನು ವಾಪಸ್ ಕೊಡಿ, ನಾವು ಸೇಲ್ ಮಾಡ್ಕೊಂತೀವಿ ಅಂತ ಕೋರ್ಟ್ಗೆ ಹೋಗಿದ್ದಾರೆ ವಾಪಸ್ ರೈತರು.
ಇವಾಗ ಲೋನ್ ಮಾಡಿಸ್ತಾ ಇದ್ದೀನಿ. ಈ ಏನೇ ಆದ್ರೂ ಈ ಸರಿ ಮೂರು ನಿಮ್ ಕಡೆ ಇನಾಗ್ರೇಷನ್
ಇದು ಆಗುತ್ತಾ ಇಲ್ಲ ಮೇಡಮ್? ಮೇಡಮ್
ಒಂದ್ ಕೆಲ್ಸ ಮಾಡಿ,
ಮಾಡ್ತೀನಿ
400 ಸೈಟ್ಗೆ ಇಲ್ಲಿ ಕೇಳಿ ಮೇಡಮ್, 400 ಸೈಟ್ಗೆ 400 ಸೈಟ್ಗೆ ಹೌದು,
ಒಂದ್ ಕೆಲ್ಸ ಮಾಡಿ ಆಯ್ತು. 2014ರಿಂದ ಎಲ್ಲ ಸುಮ್ಮನೆ ಇದ್ದಾರೆ. ಇವಾಗ ಮಾತಾಡಿ ಮಾತಾಡಿ ನೀವು ಬೇಜಾರ್ ಮಾಡ್ಕೊಂಡು ಅವರು ಆ ಪ್ರೊಸೀಜರ್
400 ಸೈಟ್ಗೆ 5-5 ಲಕ್ಷ ಅಡ್ವಾನ್ಸ್ ಸಿಕ್ಕಿದ್ರೆ ಎಷ್ಟು ಕೋಟಿ ಆಯ್ತು ಮೇಡಮ್? 20 ಕ್ರೋರ್ಸ್ ಆಯ್ತು. 20 ಕ್ರೋರ್ಸ್ ಅಲ್ಲಿ ಡೆವಲಪ್ ಮಾಡ್ತೀವಿ.
ಫಸ್ಟ್ ರೈತರು ಕೊಟ್ಟಾದ್ಮೇಲೆ ಒಂದ್ ಪ್ರೊಸೀಜರ್ ಇರುತ್ತೆ.
ರೈತರು ಕೊಡೋದಿಲ್ಲ ಮೇಡಮ್, ಅವ್ರಿಗೆ 192 ಸೈಟ್ ಅವ್ರಿಗೆ ವಾಪಸ್ ಕೊಡ್ತೀವಿ, 192 ನಾವು ಕೂಡ ಇಟ್ಕೊಳ್ತೀವಿ.
ಸರ್, ಡೆವಲಪ್ ಮಾಡದೆ ಅವ್ರಿಗೆ ಏನ್ ಕೊಡಕ್ಕಾಗತ್ತೆ?
ಡೆವಲಪ್ ಮಾಡಕ್ಕೆ ಈ ಅಮೌಂಟ್ ಬರುತ್ತೆ ಮೇಡಮ್. ಈಗ ನಾವು ಅಡ್ವಾನ್ಸ್ ಮಾಡ್ಕೊಂತೀವಿ ಮೇಡಮ್, ಕ್ಲೀನಾಗಿ JCB ಬಿಡ್ತೀವಿ ಒಂದು 10, ಅವಾಗ ನಮ್ಗೆ ಬರುತ್ತೆ, ನಮ್ಗೆ
ಎಲ್ಲಿಂದ ಬರುತ್ತೀಗ? ಕೆಲ್ಸ ಮಾಡೋದಕ್ ಪ್ರಾವಿಷನ್ ಇದೆಯಾ?
ಮೇಡಮ್.
ಬಂದ್ಬಿಡುತ್ತೆ.
ಅವ್ರು ಹೇಳೋ ತರ ಕೆಲ್ಸ ಮಾಡಕ್ ಪ್ರಾವಿಷನ್ ಇದೆಯಾ ನಮ್ಮಲ್ಲಿ?
ಅದಿದ್ದಿದ್ರೆ ಅವತ್ತೇ ಮಾಡ್ಕೊಡ್ತಾ ಇದ್ದಾರೆ ಮೇಡಮ್. ಬಂದಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸೆಕ್ರೆಟರಿ ಮೇಡಮ್ ಕೇಳಿದ್ರೆ ಅವ್ರು ಹೇಳ್ತಾರೆ, ನೀವು ಪ್ರೊಸೀಜರ್ ಫಾಲೋ ಮಾಡಿ ಕೊಡ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ, ಎಲ್ಲ ಬೇಡ ನಿಮ್ಗೆ.
ಮೇಡಮ್ ಅವ್ರಿಗೆ ಹೇಳಿ, ಶಾಸಕರಿಗೆ ಹೇಳಿ, ಅವ್ರಿಗೆ ಹೇಳಿ, ಇವ್ರಿಬ್ರ ಹತ್ರ ಹೇಳ್ಸ್ರಿ, ನಾನು ಮಾಡಿಸ್ತೀನಿ ಅಂದ್ರೆ ನಿಮ್ ಕೈಲಿ ಆಗ್ತಾ ಇಲ್ಲ.
ಅಲ್ಲ ಅಲ್ಲ, ಅವ್ರು ಏನ್ ಹೇಳ್ತಾರೆ, ಟೆಕ್ನಿಕಲ್ ಬೋರ್ಡ್ ಹೋಗ್ಬೇಕು, ಫೈನಾನ್ಷಿಯಲ್ ಅದೆಲ್ಲ ಫೀಸಿಬಿಲಿಟಿ ಸ್ಟಡಿ ಮಾಡಿ ನಿಮ್ಗೆ ಮಾಡ್ಬೇಕು, ನೀವು ಓವರ್ ಆಲ್ ಆಗಿ ಹೇಳಿದ್ರೆ ಅದಾಗಲ್ಲ ಅಂತಾರೆ.
ಒಂದ್ ನಿಮಿಷ, ಏನಾಗತ್ತೆ ಅಂದ್ರೆ ನನ್ನ ಎಕ್ಸಾಂಪಲ್ ತಗೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮನಸ್ಸು ಮಾಡಿದ್ರೆ ಆಗುತ್ತೆ ಮೇಡಮ್, ಅದೇನೋ ಡೆವಲಪ್ ಆಗ್ತಾ ಅದನ್ನು ಫಾಲೋ ಮಾಡೋದು.
ಫಸ್ಟ್
ಆಮೇಲೆ ಇದು ನಿಧಿ ಕೊಳಗೇರಿ ಸ್ಲಮ್ ಸೆಸ್ ಮೇಡಮ್, ಅದು 1,01,32,500 ಬರುತ್ತೆ ಅಂತ ಆದಾಯ ಹಾಕೊಂಡಿದ್ದೀವಿ ಮೇಡಮ್ ಇದು. ಆಮೇಲೆ ಅಭಿವೃದ್ಧಿ ನಿಧಿ 2ರಲ್ಲಿ 8,84,85,630 ಬರುತ್ತೆ ಅಂತ ಟೋಟಲ್ ಒಟ್ಟು. ನಮ್ಗೆ ಇವೆಲ್ಲಾನು 8 ಖಂಡಿಕೆನಲ್ಲೂ ಸೇರಿಸಿ ನಮಗೆ 8,84,85,630 ಬರುತ್ತೆ. ಅದ್ರಲ್ಲಿ ನಮ್ಗೆ ಪ್ರಾಫಿಟ್ 1,75,00,000 ಬರುತ್ತೆ ಮೇಡಮ್. ಹಾಗಾಗಿ ಅದೇ ತರ ಬಂದ್ರೆ ನಮ್ಗೆ ಆದಾಯ ಪ್ರಾಫಿಟ್ ಬಡ್ಜೆಟ್ ಆಗುತ್ತೆ. ಇಲ್ಲೇನಾರ ಇದ್ರೆ ಇವಾಗ ಲಾಸ್ಟ್ ಮೀಟಿಂಗು 30/11/24ರಲ್ಲಿ ಆಗಿತ್ತು ಮೇಡಮ್. ಅದು ನವೆಂಬರ್ನಲ್ಲಿ ಆಯ್ತು. ಇವಾಗ 4 ತಿಂಗಳಾದ್ಮೇಲೆ ಇಟ್ಕೊಂಡಿದ್ದೀವಿ, ಯಾಕಂದ್ರೆ ಸಬ್ಜೆಕ್ಟ್ಗಳು ಯಾವ್ದು ಬಂದಿರಲಿಲ್ಲ. ನಾವು ಅಧ್ಯಕ್ಷ ಬಂದ್ಮೇಲೆ ಒಂದು ಸ್ವಲ್ಪ 2-3 ಅವರ ಕಡೆಯಿಂದಲೇ ಇವಾಗೆಲ್ಲ ಹೇಳಿ ಸ್ವಲ್ಪ ತರಿಸಿದ್ದಾರೆ ಸಬ್ಜೆಕ್ಟ್ಗಳು. ಇವಾಗ ಅದ್ರಲ್ಲಿ ಲಾಸ್ಟ್ ಮೀಟಿಂಗ್ ಅಲ್ಲಿ 2 ಮಾತ್ರ ಉಳ್ಕೊಂಡಿದೆ ಮೇಡಮ್. ಅದ್ರಲ್ಲಿ ಫೀಸ್ ಕಟ್ಟಬೇಕು ಅಂದ್ಬಿಟ್ಟು ಒಬ್ರದ್ದು 2 ಸಬ್ಜೆಕ್ಟು ಫೀಸ್ ಕಟ್ಟಿರ್ಲಿಲ್ಲ, ಹಾಗಾಗಿ ಪೆಂಡಿಂಗ್ ಇದೆ ಮೇಡಮ್.
ಸ್ಕೂಲ್ಗೆ, ಡೈರಿಗೆ, ಆಫ್ಕಾಮ್ಸ್ಗೆ ಎಲ್ಲ ಈ ರೋಡ್ ಸೈಡ್ ಜಾಸ್ತಿ ಮಾಡ್ಕೊಂಡಿದ್ರಿಂದ ರೋಡ್ಗೆ ಆಕ್ಸೆಸ್ ಇದ್ರೆ ಜನ ಬರ್ತಾರೆ ಆಶ್ರಯ ಜಾಗಕ್ಕೆ ಅಂತ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ 590 ಸೈಟ್ಸ್ ಬರೋ ತರ ಮಾಡ್ಕೊಂಡಿದೀವಿ. ಅದಾದ್ಮೇಲೆ ಇದ್ರ ಪಕ್ಕ ಇನ್ನೂ 1 ಎಕರೆ ಜಾಗ ಇದೆ, ಅದನ್ನ ವಿಶೇಷವಾಗಿ ಎಕ್ಸ್ ಆರ್ಮಿ ಅವ್ರಿಗೂ ಕೊಡೋದಕ್ಕೆ ಇವಾಗ ನಮ್ಮ ಸರ್ಕಾರದಲ್ಲಿ ಹೊಸ ಪ್ರಾವಿಷನ್ ಮಾಡಿದ್ದಾರೆ. ಎಕ್ಸ್ ಸರ್ವಿಸ್ ಮಾಡಿರುವಂತವ್ರಿಗೆ ಮತ್ತೆ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಅದಾದ್ಮೇಲೆ ವಿಶೇಷವಾಗಿ ವಿಶೇಷ ಚೇತನರಿಗೆ ಆತರ ಕೊಡ್ಲಿಕ್ಕೆ ಒಂದು ಅವಕಾಶ ಇದ್ದಿದ್ರಿಂದ ನಾವು ಇದೆಲ್ಲಾನು ಕೂಡ ಪ್ಲಾನ್ ನಕ್ಷೆ ಅಲ್ವಾ ಅಪ್ರೂವಲ್ಗೆ ಇವತ್ತು ಕೂಡ ಬಂದಿದೆ.
ವಿಶೇಷ ಚೇತನ ಮೇಡಮ್. ಚೇತನ. ಹೌದು ಮೇಡಮ್.
ಇಷ್ಟು ಕೂಡ ಟೋಟಲ್ ನಮಗೆ 25 acres 6 ಗುಂಟಾಸ್
5 acre 6 ಗುಂಟೆ.
6 ಕುಂಟ.
ಆಶ್ರಯ ಇದಕ್ಕೆ
ಜಮೀನು.
ಯೋಜನೆ ಇದಕ್ಕೆ ಎಲ್ಲ
594.
594.
594 ಇಲ್ಲಿದೆ
ಈಗ ಅನುಮೋದನೆ ಆಗಿದೆ.
ಅನುಮೋದನೆ 594 ಸೈಟ್ಸ್ ಆಗುತ್ತೆ.
ಅನುಮೋದನೆಗೆ
ಅದರಲ್ಲಿ ಕಮರ್ಷಿಯಲ್ ಸೈಟ್ಸ್ ಕೂಡ ಅಲ್ಲೇ ಇರುತ್ತೆ. ಕಮರ್ಷಿಯಲ್ ಸೈಟ್ಸ್ ಕೂಡ ಇದೆ, ಅದನ್ನು 33 ಇದೆ. ಆಮೇಲೆ ಆಡ್ ಸೈಟ್ಸ್ 38 ಇದೆ. ಅದು ಬಿಟ್ಟು ನಮಗೆ 594 ಸೈಟ್ಸ್ ಫೈನಲ್ ಅಪ್ರೂವಲ್ಗೆ ಇಲ್ಲಿಗೆ ಬಂದಿದೆ. ಇಲ್ಲಿಂದ ಆದ್ಮೇಲೆ ಈ ಜಾಗ ನಾವು ಫಲಾನುಭವಿಗಳಿಗೆ ಎಲ್ಲ ಪ್ರೋಸೆಸ್ಸು ಕಂಪ್ಲೀಟ್ ಆಗಿದೆ.
ನಾವು ಆಲ್ರೆಡಿ ಡೆವಲಪ್ ಮಾಡ್ತಾ ಇದ್ದೀವಿ.
ಫಲಾನುಭವಿಗಳಿಗೆ ಆಯ್ಕೆ ಮಾಡುವಂತ ಎಲ್ಲ ಪ್ರೋಸೆಸ್ಸು, ಇದೊಂದು ಪ್ಲಾನ್ ಕೂಡ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಆಗೋದು ಬಾಕಿ ಇತ್ತು. ಇದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ನಮ್ದು ಏನಿದೆ
ಶುರು ಆಗುತ್ತೆ.
ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅನುಮೋದನೆ ಆಗಿದೆ.
ಅದನ್ನ ಮಾಡೇ ಕೊಡ್ಬೇಕಾಗತ್ತೆ. ಅವಾಗ ಅವ್ರು ಲೋನ್ ತಗೊಳೋದಕ್ಕೆ ಆ ಸೈಟ್ಗೆ ಎಲಿಜಿಬಿಲಿಟಿ ಇರುತ್ತೆ, ವ್ಯಾಲ್ಯೂ ಇರುತ್ತೆ.
ವ್ಯಾಲ್ಯೂ
ನಾವು ಹಕ್ಕುಪತ್ರ ಕೊಡೋದಕ್ಕೂ ಅವಾಗೇನೆ ಪ್ರಾವಿಷನ್ ಆಗೋದು.
ಹೌದು madam, Rajiv Gandhi housing
ಸರ್ಕಾರಕ್ಕೆ ನಾವು apply ಮಾಡ್ತೀವಿ ರಾಜೀವ್ ಗಾಂಧಿ ಹೌಸಿಂಗ್ ಅಲ್ಲಿ. ಯಾವಾಗ ಕೂಡ ಇಂದ ಅಪ್ರೂವಲ್ ಇಲ್ಲ ಅಂತಂದ್ರೆ ಆ ಪ್ರೋಸೆಸ್ಸೇ ಡಿಲೇ ಆಗುತ್ತೆ. ಸೊ ನಾವ್ ಇದನ್ನ ಏನೇ ಟೆಕ್ನಿಕಲ್ ಆಗಿ ಪ್ರೊಸೀಜರ್ಸ್ ಇತ್ತು, ಟೆಕ್ನಿಕಲ್ ಆಗಿ ಒಂದ್ ಜಾಗ ತಗೊಂಡ್ಮೇಲೆ ಸರ್ಕಾರದ ಜಾಗ, ರೆವಿನ್ಯೂ ಜಾಗ ಅಥವಾ ಆ ನಗರಸಭೆ ಜಾಗನ ಅದು ಆಶ್ರಯ ಜಾಗ ಅಂತ ನಾವು ಆಶ್ರಯ ಕಮಿಟಿಗೆ ತಗೊಂಡಾದ್ಮೇಲೆ ಆ ಪ್ಲಾನ್ ಅಪ್ರೂವಲ್ ನಮ್ದು ಸೈಟ್ಸ್ ಹೇಗ್ ಬರುತ್ತೆ, ಆಶ್ರಯ ಜಾಗದಲ್ಲಿ ಏನೆಲ್ಲ ನಾವು ಅಮ್ಯುನಿಟೀಸ್ ಕೊಡ್ತೀವಿ ಅಂತಂದಾಗ ರೋಡ್ಸು, ಪಾರ್ಕು, ಇನ್ಫ್ರಾಸ್ಟ್ರಕ್ಚರು, ಅದ್ರ ಜೊತೆ ಅಂಗನವಾಡಿ, ಒಂದು PHCಗೆ ಕೊಡ್ತೀವಿ, ಸ್ಕೂಲಿಗೆ ಜಾಗ ಕೊಡ್ತೀವಿ. ಅದಾದ್ಮೇಲೆ ಒಂದು ನಂದಿನಿ ಪಾರ್ಲರು, ಕಾಮ್ಸು, ಅದಾದ್ಮೇಲೆ ಕಮರ್ಷಿಯಲ್ ಈ ಥರದ್ದು ಏನದು
provision stores
provision stores, ಆ ಥರದ್ದು ಏನೇನು ಒಂದು ಏರಿಯಾಗ್ ಬೇಕಾಗುತ್ತೆ. ಒಂದು 10,000 ಇದ್ದಾಗ ಪಾಪ್ಯುಲೇಷನ್ ಇರೋ ಜಾಗಕ್ಕೆ ಏನೆಲ್ಲ ಅವಶ್ಯಕತೆ ಇರುತ್ತೆ ಅದನ್ನ ಪ್ರಾವಿಷನ್ ಮಾಡಿ ನಾವು ಆ ಲೇಔಟ್ನ ಡೆವಲಪ್ ಮಾಡಿದ್ವಿ.
ಅತ್ಯಾಧುನಿಕವಾಗಿ.
ಪ್ರಿಯಾರಿಟಿಯಲ್ಲಿ ವಾಟರ್ ಟ್ಯಾಂಕ್ ಮಾಡ್ತಾ ಇದೀವಿ, ನೀರಿಗೆಲ್ಲ ಬೋರ್ವೆಲ್ಸ್ ಹಾಕೊಂಡಿದೀವಿ,
GLS
borewells ಹಾಕೊಂಡು ಒಂದು GLS tank ಕೂಡ ಮಾಡಿದೀವಿ ಅದ್ರ ಜೊತೆ ಜೊತೆಯಲ್ಲಿ. ಆದ್ಮೇಲೆ ರೋಡ್ಸ್ ಆಗಿದೆ, ರೋಡ್ಸ್ ಎಲ್ಲ 40 ಫೀಟ್ ರೋಡ್ಸ್ ಮಾಡ್ಕೊಂಡಿದೀವಿ.
40 feet, 40 feet.
ಸೈಟ್ ಮಾರ್ಕಿಂಗ್ ಒಂದೇ ಬಾಕಿ ಇರುತ್ತೆ, ಸೈಟ್ ಮಾರ್ಕಿಂಗ್. ಸೊ ಈ ಪ್ಲಾನ್ ಅಪ್ರೂವಲ್ಗೆ ಇವತ್ತು ಈ ಸಬ್ಜೆಕ್ಟ್ ಮೇನ್ ಇದರಲ್ಲಿ ಇತ್ತು. ಇದು ಇವತ್ತು ಲೆವೆಲ್ ಮಾಡ್ಲಿಕ್ಕೆ 294 acres ನ ಲೆವೆಲ್ ಮಾಡ್ಲಿಕ್ಕೆ, ಫೆನ್ಸ್ ಕಾಂಪೌಂಡ್ ಹಾಕ್ಲಿಕ್ಕೆ, ರೋಡ್ಸ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ ಇಲ್ಲಿ ಹಾಕಿದ್ದಾರೆ ನೋಡಿ. Providing fixing chain link fencing ಮತ್ತೆ
ಕ್ಲೀನಿಂಗ್.
ಜಂಗಲ್ ಕ್ಲಿಯರಿಂಗ್, ಜಂಗಲ್ ನ ಲೆವೆಲಿಂಗ್ ಮಾಡ್ಲಿಕ್ಕೆ, ಗ್ರೌಂಡ್ ಲೆವೆಲಿಂಗ್ ಮಾಡ್ಲಿಕ್ಕೆ, formation of approach roads all, ಅಂದ್ರೆ ಸುತ್ತು ಪ್ರಾಪರ್ಟಿ ಸುತ್ತು ಅಪ್ರೋಚ್ ರೋಡ್ಸ್ ಮಾಡ್ಲಿಕ್ಕೆ, GPS survey ಮತ್ತೆ ಪ್ರಾಪರ್ಟಿ ಮಾರ್ಕಿಂಗ್ ಮಾಡ್ಲಿಕ್ಕೆ, ಇನ್ಸ್ಟಾಲೇಷನ್ ಆಫ್ MS ಏನದು ಗ್ರಾಂಟ್ರಿ
ಬೋರ್ಡ್ ಬೋರ್ಡ್ಗಳು ಹಾಕೋದಕ್ಕೆ 5 ಲಕ್ಷ ಇಟ್ಕೊಂಡಿದ್ವಿ ಮೇಡಮ್.
ಬೋರ್ಡ್ಸ್ ಮಾಡ್ಲಿಕ್ಕೆ, MS ಬೋರ್ಡ್ಸ್ ಮಾಡ್ಲಿಕ್ಕೆ, ಫಾರ್ಮೇಶನ್ ಆಫ್ ಬೇತಮಂಗಲ ಮೇನ್ ರೋಡ್ಗೆ ಕನೆಕ್ಟ್ ಮಾಡ್ಲಿಕ್ಕೆ, ಅಂದ್ರೆ ಚೆನ್ನೈ ಎಕ್ಸ್ಪ್ರೆಸ್ ಹೈವೇಗೆ ಏನಾದ್ರು ರೋಡ್ ಮಾಡೋದಕ್ಕ ಇದು.
ಇಲ್ಲಿ ಇಲ್ಲ, ನಮ್ದು ಅಪ್ರೋಚ್ ರೋಡ್ ಇದೆಯಲ್ಲ madam,
Bethamangala ಕಡೆಗೆ ರೋಡ್ ಮಾಡ್ಲಿಕ್ಕೆ 1.2 kilometres road ಮಾಡ್ಲಿಕ್ಕೆ ಒಂದು 75 lakhs, 50 lakhs, total 20 crores plan ಇದು ಮಾಡಿದ್ದಾರೆ.
1.2 kilometres, 25 meter wide road width, 20 ಕ್ರೋರ್ಸ್ಗೆ.
20 crores, 20 crores.
ಅದು DPR ನಾವು PWD ಅವ್ರು ಕೊಟ್ಟಿದ್ವಿ ಮೇಡಮ್. ರಾಜಶೇಖರ್ ಬಾಬು ಅವರು ಇಲ್ಲೇ ಇದ್ದಾರೆ, ಅವರು ಮಾಡ್ಕೊಡ್ತೀನಿ ಅಂದಿದ್ದಾರೆ.
ಅಷ್ಟೇ ಲೆವೆಲ್ ಮಾಡ್ಲಿಕ್ಕೆ, ಜಂಗಲ್ ಕ್ಲಿಯರ್ ಮಾಡಿ ಲೆವೆಲ್ ಮಾಡ್ಲಿಕ್ಕೆ, ಫೆನ್ಸ್ ಮಾಡ್ಲಿಕ್ಕೆ, ರೋಡ್ಸ್ ಮಾಡ್ಕೊಳ್ಳೋದಕ್ಕೆ, ಟುವರ್ಡ್ಸ್ ಬೇತಮಂಗಲ, ಟುವರ್ಡ್ಸ್ KGF ಕಡೆ ರೋಡ್ಸ್ ಮಾಡ್ಲಿಕ್ಕೆ, ಇಷ್ಟು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಫೆನ್ಸ್ ಮಾಡ್ಕೊಳ್ಳೋದಕ್ಕೆ, ಸರ್ವೆನೂ ಮಾಡ್ಕೊಳ್ಳೋದಕ್ಕೆ,
ಪ್ಲಾನ್ ಮಾಡಿರೋದಷ್ಟೇ ಮೇಡಮ್.
Survey drone survey.
GPS survey ಮಾಡ್ಕೊಳ್ಳೋದಕ್ಕೆ, ಪ್ರಾಪರ್ಟಿ ಮಾರ್ಕಿಂಗು, ಆಮೇಲೆ ಕರೆಕ್ಟ್ ಆಗಿ ಬೋರ್ಡ್ಸ್ ಹಾಕೊಳ್ಳೋದಕ್ಕೆ, ಇಂಟಿಗ್ರೇಟೆಡ್ ಟೌನ್ಶಿಪ್ ಬೋರ್ಡ್ಸ್ ಹಾಕೊಳ್ಳೋದಕ್ಕೆ 20 ಕ್ರೋರ್ಸ್ ಪ್ರಾವಿಷನ್ ಮಾಡಿದೀವಿ ಅಂತ ಇದು ಮಾಡ್ಕೊಟ್ಟಿದ್ದಾರೆ.
ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ.
ಹೌದು, ನಗರಾಭಿವೃದ್ಧಿಗೆ.
ಅದು ಮಾನ್ಯ ಸಚಿವರು ಬಂದಾಗ ಹೇಳಿದ್ರು, ಈ ತರ 20 ಕ್ರೋರ್ಸು ನಾವು KDFC ಇಂದ ಅನುದಾನ ಕೊಡ್ತೀವಿ, ಲೋನ್ ಕೊಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ನಮಗೆ ಫಾರ್ಮೇಶನ್ ಫೆನ್ಸಿಂಗ್ ಹಾಕೊಳ್ಳೋದಕ್ಕೆ, ಕಾಂಪೌಂಡ್ ಅಂದ್ರೆ ಇವಾಗ ಕಲ್ಲು ಇರೋದಕ್ಕೆಲ್ಲ ಫೆನ್ಸಿಂಗ್ ಹಾಕೊಳ್ಳೋದಕ್ಕೆ, ಮತ್ತೆ ರೋಡ್ ಫಾರ್ಮೇಶನ್ ಎಲ್ಲ ಲೆವೆಲಿಂಗ್ ಮಾಡೋದಕ್ಕೆ ನಮಗೆ ಅಪ್ರೋಚ್ ರೋಡ್ ಬೇಕಾಗಿರೋದ್ರಿಂದ ಮೇನ್ ಬೇತಮಂಗಲ ಬಂಗಾರಪೇಟೆ ಬೇತಮಂಗಲ ರೋಡ್ ಇಂದ ಟುವರ್ಡ್ಸ್ ಬೆಮೆಲ್ ಒಳಗಡೆ ಹೋಗುವಂತ ಅಪ್ರೋಚ್ ರೋಡ್ 24 ಮೀಟರ್ ಬಿಡ್ತು. ಅದು 1.7 ಕಿಲೋಮೀಟರ್ ಲೆಂತ್.
ಚೈನ್ ಲಿಂಕ್ ಫೆನ್ಸ್ ಅಂದ್ರೆ ಇದು ಪಾರ್ಕ್ ಅಲ್ಲಿ ಹಾಕಿರ್ತೀರಲ್ಲ ಅವೇನಾ ಚೈನ್ ಲಿಂಕ್ fence?
ಹೌದು,
ಸದ್ಯಕ್ಕೆ ಅದೇ ತರ ಮೇಡಮ್, ಜಾಸ್ತಿ ಕಾಸ್ಟ್ಲಿ ಆಗ್ತದೆ.
ಈಗ ಹಾಕ್ಬೇಕು ಮೇಡಮ್, ಎಲ್ಲಿಂದ ಕಟ್ಟೋದು?
ಕ್ಲಾರಿಫಿಕೇಶನ್ ಕೊಟ್ಕೊಡ್ತೀವಿ. ಅವ್ರು 20 ಕೋಟಿ ಕೊಡ್ತೀವಿ ಅಂತಂದ್ರು, ಡೇ 1 ಇಂದ ನಾವು ತಿಂಗಳಿಗೆ ಒಂದು ವರ್ಷಕ್ಕೆ 1 ಕೋಟಿ 40 ಲಕ್ಷ ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ 20 ಕೋಟಿ. ನಾನು ಅದಕ್ಕೆ ಅದು ಅನುದಾನ ತರ ಕೊಟ್ರೆ ನಮ್ಗೆ ಅನುಕೂಲ, ಇಲ್ಲ ಅಂದ್ರೆ ಏನಾಗ್ತವೆ ಅಂದ್ರೆ
ಫಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಇಂಟಿಗ್ರೇಟೆಡ್ ಟೌನ್ಶಿಪ್ ಡೆವಲಪ್ ಆಗಿ ನೆಕ್ಸ್ಟ್ ಕ್ರೋರ್ಸ್ ನಿಮ್ಗೆ ದುಡ್ಡು ಬರುತ್ತೆ.
ಅದು ಬಂದ್ಬಿಡುತ್ತೆ ಅದು.
ನೀವು ಮತ್ತೆ ಇದಕ್ಕೊಂದು ದಾರಿ ಹುಡ್ಕಕ್ ಹೋಗ್ಬೇಡಿ, ಇಲ್ಲಿ ಇಂಟ್ರೆಸ್ಟ್ ಆಗುತ್ತೆ, ಇಲ್ಲಿ ಇದಾಗತ್ತೆ ಅಂತ.
ಸರಿ ಸರಿ, ನನಗೆ ಗಮನಕ್ಕೆ ಬಂತು ಅದು ಬಂದ್ಬಿಡುತ್ತೆ ಮೇಡಮ್, ಬರುತ್ತೆ.
ಒಂದ್ಸತಿ ಡೆವಲಪ್ ಆದ್ರೆ ಅದು ಇಂಟಿಗ್ರೇಟೆಡ್ ಟೌನ್ಶಿಪ್ ಓನರ್ಸ್ ಯಾರಾಗಿರ್ತಾರೆ?
ಹೌದಾ?
ಯಾರಾಗಿರ್ತಾರೆ ನೋಡಿ.
ಅಲ್ಲ, ಅವರೇ ಆಗಿರ್ತಾರೆ.
294 acres develop ಆಗೋದು, ಪ್ಲಾನ್ ಆಗೋದು, ಗ್ರಾಂಟ್ ಬರೋದು ಎಲ್ಲಾನು ನಿಮ್ ಇದಕ್ಕೆ ಬರುತ್ತೆ, ಮತ್ ಥ್ರೂ ನಿಮ್ ಇಲಾಖೆನೆ ಬರುತ್ತೆ. ತಿರುಗಿ ನೀವು ಅದಕ್ಕೆ ಇನ್ನೇನೋ ಒಂದ್ ಸಣ್ಣ ದಾರಿ ಹುಡ್ಕಕ್ ಹೋಗ್ಬೇಡಿ.
ಇಲ್ಲ ಇಲ್ಲ, ದಾರಿ
ಮತ್ ಈ ಪ್ರಾಜೆಕ್ಟ್ ಏನೇ ಆದ್ರೂ ಕೂಡ, ಈ ಪ್ರಾಜೆಕ್ಟ್ ಏನೇ ಆದ್ರೂ ಕಡಿಮೆ ಅಂದ್ರೂ 2000 crores ಇಂದ 5000 crores ಒಳಗಡೆ ಅಂತೂ ಯಾವ ಪ್ರಾಜೆಕ್ಟ್ ಇದು
ಇಲ್ಲ ಮೇಡಮ್, ನೀವು ತಿಳಿಸಿದ್ರೆ ಕಷ್ಟ. ಬೇರೆ ಫಂಡ್ ಆದ್ರೆ
ಇಲ್ಲ, ಅದು
ಕಂಪ್ಲೀಟ್ ಆಗಲ್ಲ.
ಒಂದೇ ನಿಮ್ಮಿಂದ.
561 crores ಮೊನ್ನೆ ಎಸ್ಟಿಮೇಟ್ ಮಾಡ್ತಿದ್ದೀವಿ ಮೇಡಮ್. ಡೈರೆಕ್ಟರ್ ಹತ್ರ ಹೋಗಿ ನಾನು ಎಸ್ಟಿಮೇಟ್ ಮಾಡ್ತೇನೆ. ಒಂದು ಎಕರೆ ಒಂದು ಎಕರೆನ ಡೆವಲಪ್ ಮಾಡೋದಕ್ಕೆ ನಾವು 1 ಕೋಟಿ ಅಂತ ಇಟ್ಕೊಂಡಿದ್ದೀವಿ ಮೇಡಮ್. 294 crores ನಮಗೆ ಇದು ಬೇಕಾಗುತ್ತೆ ಒಂದು ಎಕರೆ ಡೆವಲಪ್ ಮಾಡೋದಕ್ಕೆ. ಸೊ ಅದಕ್ಕೆ ನಾನು 561 ಕೋಟಿ ಲಕ್ಷ, 561 ಲಕ್ಷ ನಮಗೆ ಅದು ಕೋಟಿ.
5 ಕೋಟಿ ಅನ್ನಿ, ಅವರು ತಲೆ ಕೆಟ್ಟೋಗಿ ಬಿದ್ದೋಗ್ಬಿಡ್ತಾರೆ. 5 ಕೋಟಿ ಅಷ್ಟೇ, 5 ಕೋಟಿ ಅಷ್ಟೇ ಕೊಡ್ತಾರೆ. ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ್ದು ಬಜೆಟ್ ಮೀಟಿಂಗ್ಸ್ ಇತ್ತು ಇವತ್ತು 2025-26. ಇವತ್ತು ನಾವು ವಿಶೇಷವಾಗಿ ಸಬ್ಜೆಕ್ಟ್ಸ್ ಏನೇನ್ ತಗೊಂಡಿದೀವಿ ಅಂದ್ರೆ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಶ್ರಯ ಜಾಗ ಏನಿತ್ತು ನಮಗೆ ಸೂರಪಲ್ಲಿಯಲ್ಲಿ ಫಸ್ಟು 16 ಎಕರೆ ಜಾಗ ಇತ್ತು. ಅದಾದ್ಮೇಲೆ ನಾವು 9 ಎಕರೆ 30 ಕುಂಟೆ 37 ಕುಂಟೆ ಜಾಗನ ಮತ್ತೆ ನಾವು ಆಶ್ರಯ ಜಾಗಕ್ಕೆ ತಗೊಂಡು ಮತ್ತೆ ಅದನ್ನ ಡೆವಲಪ್ ಮಾಡಿ ಅದರ ಪ್ಲಾನ್ನ ಅಪ್ರೂವಲ್ಗೆ ಇವತ್ತು ಇಲ್ಲಿ ಪ್ರಾಧಿಕಾರಕ್ಕೆ ಬಂದಿತ್ತು. ಆ್ಯಕ್ಚುಲಿ ಹಿಂದೆ ನಾವೆಲ್ಲ ಅವ್ರು ಹೇಳೋ ಥರ ಕಮರ್ಷಿಯಲ್ ಪರ್ಪಸ್ಗೆ ಅಂತಂದಾಗ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಬರಬೇಕು ಅಂದರೆ, ಒಂದು ಲೇಔಟ್ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಪ್ರೈವೇಟ್ ಲೇಔಟ್ಸಲ್ಲಿ ಯಾವ ರೀತಿ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅದೇ ರೀತಿ ಇಲ್ಲಿ ನಾವು ಪಾರ್ಕ್ಸ್ ಎಲ್ಲ ಕೊಟ್ಟಿದ್ವಿ. ಪಾರ್ಕು, ಅಂಗನವಾಡಿ, ಸ್ಕೂಲ್ ಕೊಟ್ಟಿದ್ವಿ. ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಜಾಗ ಕೊಟ್ಟಿದ್ವಿ. ಪ್ರೈಮರಿ ಹೆಲ್ತ್ ಸೆಂಟರು, ಪಾರ್ಕು ಮತ್ತು ಸ್ಕೂಲು, ಆಪ್ಕಾಮ್ಸು, ನಂದಿನಿ ಪಾರ್ಲರು ಈ ಥರ ಎಲ್ಲ ಕೊಟ್ಟಾಗ ಭಾಳ ಜಾಗ ಅದಕ್ಕೆ ಹೋಗಿತ್ತು. ಸೊ ಅದಾದಮೇಲೆ ನಾವು ಮತ್ತೆ 9 ಎಕರ್ಸ್ ಜಾಗ ತಗೊಂಡಾಗ ಒಂದು ಆಲ್ಮೋಸ್ಟು 594 ಸೈಟ್ಸ್ ಬೆನಿಫಿಷಿಯರೀಸ್ಗೆ ಕೊಡಲಿಕ್ಕೆ ಈ ಪ್ಲ್ಯಾನ್ ಅಪ್ರೂವಲ್ ಆಗಿತ್ತು. ಅದರ ಅನುಮೋದನೆಗೆ ಇವತ್ತು ಪ್ರಾಧಿಕಾರಕ್ಕೆ ಬಂದಿತ್ತು, ಫೈನಲ್ ಆಗಿ ಅನುಮೋದನೆಗೆ. ಸೊ ಎಲ್ಲ ಪ್ರೋಸೆಸ್ ಆಗ್ತಾ ಇರೋದ್ರ ಜೊತೆಗೆ ಅದು ಇವತ್ತು ಫಸ್ಟ್ ಸಬ್ಜೆಕ್ಟು. ಅದಾದಮೇಲೆ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಭೈರತಿ ಸುರೇಶ್ ಅವರು, ನಗರಾಭಿವೃದ್ಧಿ ಪ್ರಾಧಿಕಾರದ ಮಂತ್ರಿಗಳು ಆಗಿರುವಂಥವ್ರು. ನಾವು KGFನಲ್ಲಿ ನಾವು ಇರ್ಬೋದು ಮತ್ತು ಬಂಗಾರಪೇಟೆಯ ಶಾಸಕರಾಗಿರುವಂಥ ಸೋದರರು ನಾರಾಯಣಸ್ವಾಮಿ ಅಣ್ಣವ್ರು ಇರ್ಬೋದು, ನಾವು ಈ ಭಾಗದಲ್ಲಿ ಒಂದು IT company, software company ಬರಬೇಕು ಅಂತಂದರೆ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಜಾಗ ಕೊಡಬೇಕು ಅಂತ ಒತ್ತಾಯ ಮಾಡಿದಾಗ ನಮ್ಮಲ್ಲಿ BEML ಇಂದ ತಗೊಂಡಿದ್ದ 994 ಏಕರ್ಸ್ ಜಾಗದಲ್ಲಿ 294 ಏಕರ್ಸ್ ಒಂದೇ ಸ್ಟ್ರೆಚ್ಚಲ್ಲಿರುವಂಥ ಜಾಗನ ಕೊಟ್ಟಿರ್ತೀವಿ. ಅದು ಒಂದು ವರ್ಷದ ಕಾಲ ಯಾವುದೇ ರೀತಿ ಅಭಿವೃದ್ಧಿಯನ್ನು ಕಾಣದೆ ಕುಂಠಿತವಾಗಿರುತ್ತೆ. ಮತ್ತು ಸದನದಲ್ಲಿ ವಿಸ್ತಾರವಾಗಿ ಚರ್ಚೆ ಆದಾಗ ನನ್ನ ಮತ್ತು ಸ್ಥಳೀಯವಾಗಿರೋ ನಾನು ಮತ್ತು ಪಕ್ಕದ ಬಂಗಾರಪೇಟೆ ಶಾಸಕರು ಇಬ್ಬರು ಸೇರಿ ಅದಕ್ಕೆ ಜಾಸ್ತಿ ಒತ್ತನ್ನು ಕೊಡಬೇಕು, ಇಂಟಿಗ್ರೇಟೆಡ್ ಟೌನ್ಶಿಪ್ನ ನೀವು ಕಾರ್ಯರೂಪಕ್ಕೆ ತರಬೇಕು, ಮತ್ತು ನೀವು ಕಾಲಾವಕಾಶ ಏನು ತಗೊಂಡು ಅಷ್ಟರಲ್ಲೇ ನೀವು ಅದನ್ನು ಡೆವಲಪ್ ಮಾಡಬೇಕಾಗಿತ್ತು, ಗಮನ ಹರಿಸ್ಲಿಲ್ಲ ಅಂತಂದಾಗ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅದನ್ನು ಪ್ರಸ್ತಾವನೆಯನ್ನು ತಗೊಂಡು ಬಜೆಟಲ್ಲಿ ಘೋಷಣೆ ಆದಮೇಲೆ ಅವರು ನಮ್ಮ ಜೊತೆ ಪ್ರವಾಸ ಮಾಡ್ತಾರೆ. ಕಳೆದ 10-15 ದಿನಗಳಲ್ಲಿ ಪ್ರವಾಸ ಮಾಡಿ ಹೋದ್ಮೇಲೆ ಮತ್ತೆ ಅದಕ್ಕೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಂದ 20 ಕ್ರೋರ್ಸನ್ನು ಮಂಜೂರು ಮಾಡಬೇಕು ಅಂತ ಪ್ರಸ್ತಾವನೆ ಕೊಡ್ತಾರೆ. ಪ್ರಿನ್ಸಿಪಲ್ ಕ್ಲಿಯರೆನ್ಸ್ ಮಾಡಿ ರೋಡ್ಸ್ ಮಾಡಿ, ಅಂದರೆ ಯಾವ ಅದಕ್ಕೆ ಸುತ್ತು ರೋಡ್ಸ್ ಯಾವ ಥರ ಮಾಡಬೇಕು.